ಸುಮಾರು ಜನ ಕೇಳ್ತಾ ಇದ್ರು ಸಂಜೆ ಹೊತ್ತು ಕಾಫಿ ಟೈಮ್ಗೆ ಮಳೆ ಜೊತೆಗೆ ಒಂದೊಳ್ಳೆ ಸ್ನ್ಯಾಕ್ಸ್ ತೋರಿಸಿ ಅಂತ ಹೇಳಿ. ಬನ್ನಿ ನೋಡೋಣ ಮುಚ್ಚೋರೆ ಹೇಗೆ ಮಾಡೋದು ಅಂತ. ಈಗ ಇದಕ್ಕೆ ನೀರು ಹಾಕಿ ಕಲ್ಸ್ಕೊಂಬೋಣ. ಇದನ್ನ ಪೂರಿ ಹಿಟ್ಟು ಅಥವಾ ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲ್ಸ್ಕೋಬೇಕು, ಚೆನ್ನಾಗಿ ನಾದಬೇಕು ಇದನ್ನ. ಇದಕ್ಕೆ ಮುಚ್ಚೋರೆ ಅಂತ ಹೇಳೋದು, ಮೂರು ಕಣ್ಣಿರುವಂಥದ್ದು. ಚೆನ್ನಾಗಿ ನಾದಿರೋಂಥ ಹಿಟ್ಟನ್ನ ಇದಕ್ಕೆ ಹಾಕೊಂಡು, ಅಕಸ್ಮಾತ್ ಶೇಪ್ ಬರಲಿಲ್ಲ ಅಂದ್ರೆ ನೀವೇನು ಯೋಚನೆ ಮಾಡಬೇಡಿ, ಹೇಗೆ ಬರುತ್ತೋ ಹಂಗೆ ಬರಲಿ. ನೋಡಿ, ಈ ಥರ ಬರಬೇಕು ಮುಚ್ಚೋರೆಗೆ. ಸ್ನೇಹಿತರೆ, ಒಳ್ಳೆ ಗರಿಗರಿಯಾದಂಥ ಮುಚ್ಚೋರೆ ರೆಡಿಯಾಗಿದೆ. ಮನೇಲಿ ಈ ಥರ ಒಳ್ಳೆ ಮಳೆಕಾಲದಲ್ಲಿ ಸಂಜೆ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಪ್ರಯತ್ನ ಮಾಡಿ. ಸ್ನೇಹಿತರೆ, ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕೇಳ್ತಾ ಇದ್ರು ಸಂಜೆ ಹೊತ್ತು ಕಾಫಿ ಟೈಮ್ಗೆ ಮಳೆ ಜೊತೆಗೆ ಒಂದೊಳ್ಳೆ ಸ್ನ್ಯಾಕ್ಸ್ ತೋರಿಸಿ ಅಂತ ಹೇಳಿ. ಈ ಸ್ನ್ಯಾಕ್ಸು ನೀವು ಡಬ್ಬಿಲೂ ಸಮೇತ ಒಂದು ಸ್ವಲ್ಪ ಅಂದರೆ ಇಟ್ಕೋಬೋದು ಒಂದು ಸ್ವಲ್ಪ ದಿವಸ. ನಮ್ಮ ಕಡೆ ಮುಚ್ಚೋರೆ ಅಂತ ಮಾಡ್ತಾರೆ. ಮುಚ್ಚೋರೆ ಅಂತ ಹೇಳಿದ್ರೆ ಚಕ್ಲಿ ಥರನೇ ಇರುತ್ತೆ ನೋಡೋದಕ್ಕೆ, ಸ್ವಲ್ಪ ಅದ್ರ ಮೆಷರ್ಮೆಂಟ್ಸ್ಗಳು ಬೇರೆ, ಹಾಕೋ ಪದಾರ್ಥಗಳು ಬೇರೆ. ತುಂಬ ಚೆನ್ನಾಗಿರುತ್ತೆ ಈ ಕಾಫಿ ಜೊತೆ ಸ್ನ್ಯಾಕ್ಸು. ಹಬ್ಬಗಳಲ್ಲೂ ಸಮೇತ ಇದನ್ನು ಮಾಡ್ಕೋಬೋದು. ಈ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ ನಮ್ಮ ತಂದೆಯವ್ರದ್ದು. ಅಕಸ್ಮಾತ್ ನೀವು ಬೇಕಾದರೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ, ನೀವು ಅವರು ಕೂಡ ಕೇಳಿದ್ರೆ ಮನೆಗೆ ಕಳಿಸ್ಕೊಡ್ತಾರೆ, ಮನೇಲೇ ಮಾಡಿ. ತುಂಬ ಚೆನ್ನಾಗಿರುತ್ತೆ. ಈ ಸ್ನ್ಯಾಕ್ಸ್ನ ಮನೇಲೇ ಹೇಗೆ ಮಾಡೋದು ಅನ್ನೋದನ್ನು ನಾನು ಒಂದ್ಸಲ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಮುಚ್ಚೋರೆ ಹೇಗೆ ಮಾಡೋದು ಅಂತ. ಸ್ನೇಹಿತರೆ, ಈ ಮುಚ್ಚೋರೆ ಹಿಟ್ಟನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ಮುಚ್ಚೋರೆ ಹಿಟ್ಟು ಮಾಡೋದಕ್ಕೆ ಸ್ವಲ್ಪ ಪ್ರೋಸೆಸ್ ಇದೆ. ಈ ನೋಡಿ, I R ಎಂಟು ಅಕ್ಕಿ ಅಂತ, ದೋಸೆ ಅಕ್ಕಿ ಅಂತ ಬರುತ್ತಲ್ಲ, ದೋಸೆ ಅಕ್ಕಿ I R ಎಂಟು ಅಂತ ಬರುತ್ತೆ. ಆ ಅಕ್ಕಿನ ನೋಡಿ, ಇದನ್ನು ಚೆನ್ನಾಗಿ ಒಂದ್ಸಲಿ ತೊಳೆದು, ನೀರಲ್ಲಿ ತೊಳೆದು ಚೆನ್ನಾಗಿ ಒಂದ್ಸಲಿ ಅದನ್ನು ನೆರಳಲ್ಲಿ ಒಂದು ಪಂಚೆ ಮೇಲೆ ಆರಾಕಿ ನೆರಳಲ್ಲಿ ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ನೋಡಿ, ಒಂದು ಕೆ ಜಿ ದೋಸೆ ಅಕ್ಕಿಗೆ ನೋಡಿ ಈ ಥರ ಆರು ನೆಲ್ ನೆರಳಲ್ಲಿ ತೊಳೆದು ಆರಿಸಿರುವಂಥ ದೋಸೆ ಅಕ್ಕಿಗೆ ಒಂದು ಕೆ ಜಿ ದೋಸೆ ಅಕ್ಕಿಗೆ ಹೆಸರುಬೇಳೆ ಅರ್ಧ ಕೆ ಜಿ ಹೆಸರುಬೇಳೆ ಇದನ್ನು ಬೆಚ್ಚಗೆ ಈ ಥರ ಹುರ್ಕೋಬೇಕು ಬಾಣಲಿಲಿ. ಚೆನ್ನಾಗಿ ಹುರ್ಕೊಂಡು ಈ ಅರ್ಧ ಕೆ ಜಿ ಹೆಸರುಬೇಳೆ, ಒಂದು ಕೆ ಜಿ ದೋಸೆ ಅಕ್ಕಿ, I R ಎಂಟು ಅಕ್ಕಿ ನಾನು ಹೇಳಿ ಹೇಳೋದು, ಅದ್ರ ಜೊತೆಗೆ ಉದ್ದಿನ ಬೇಳೆ ಒಂದು ಮುಷ್ಟಿಯಷ್ಟು ಹೆಸರುಬೇಳೆ, ಅರ್ಧ ಕೆ ಜಿ ಹೆಸರುಬೇಳೆ ಜೊತೆಗೆ ಒಂದು ಮುಷ್ಟಿಯಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಮಿಲ್ ಮಾಡಿಸ್ಕೊಂಡ್ರೆ ನಿಮಗೆ ಮುಚ್ಚೋರೆ ಹಿಟ್ಟು ರೆಡಿ ಆಗುತ್ತೆ. ಅಕಸ್ಮಾತ್ ನಿಮಗೆ ಇದು ಪ್ರೋಸೆಸ್ ಜಾಸ್ತಿ ಅನಿಸಿದ್ರೆ ಏನು ಯೋಚನೆ ಮಾಡಬೇಡಿ, ನಮ್ಮ ತಂದೆ ನಂಬರ್ಗೆ ಫೋನ್ ಮಾಡಿ, ಅವರೆಲ್ಲ ರೆಡಿ ಹಿಟ್ಟುಗಳು ರೆಡಿ ಇರುತ್ತೆ, ಪೋರ್ಟರ್ ಮಾಡ್ತಾರೆ, ಮನೆಗಳಿಗೆ ಕಳಿಸ್ಕೊಡ್ತಾರೆ. ಅಕಸ್ಮಾತ್ ನೀವೇ ಬಂದು ಕೂಡ ತೊಗೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಇನ್ನು ಮುಂದಕ್ಕೆ ಏನು ಪ್ರೊಸೀಜರ್ ಇದೆ ಇದನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ಈ ಹಿಟ್ಟನ್ನು ನಾನು ಎಂಟು ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಮ ಅಳತೆಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂತ ಹೇಳಿ ಎಂಟು ಕಪ್ಪಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಎಂಟು ಕಪ್ ಹಿಟ್ಟಿಗೆ ಒಂದು ಕಪ್ಪಷ್ಟು ಬೆಣ್ಣೆಯನ್ನು ಹಾಕೊಳ್ತಿದ್ದೀನಿ. ಎಂಟಕ್ಕೆ ಒಂದು ಪೋರ್ಷನ್ ಇದು. ಅಂದರೆ ನೀವು ಅಕಸ್ಮಾತ್ ಬೆಣ್ಣೆ ಯಾರು ಉಪಯೋಗಿಸಲ್ವೋ ಅವರು ಇದೇ ಜಾಗದಲ್ಲಿ ರಿಫೈನ್ಡ್ ಆಯಿಲ್ ಕೂಡ ಉಪಯೋಗಿಸ್ಕೊಂಡು ಹಾಕೋಬೋದು, ತೊಂದರೆ ಇಲ್ಲ. ಎಂಟಕ್ಕೆ ಒಂದು ಲೆಕ್ಕ ಇಟ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ಈಗ. ಹಾಗೆ ಒಂದು ಚಮಚದಷ್ಟು ಜೀರಿಗೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹಾಕಿದ್ರೆ ಒಳ್ಳೆ ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆಯನ್ನು ಹಾಕೊಳ್ತಿದ್ದೀನಿ. ಹಾಗೆ ಹಾಲಿಂಗು ಒಂದು ಚಮಚದಷ್ಟು ಹಾಕೊಳ್ತಾ ಇದ್ದೀನಿ.
ಹಿಂಗನ್ನ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಾಗೆ ನೀರು ಹಾಕೋದು ಬೇಡ, ಫಸ್ಟೇ ಹಾಗೇನೆ ಒಂದ್ಸಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬೋಣ. ಆ ಬೆಣ್ಣೆ ಎಲ್ಲ ಇದಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು, ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಣ. ಬೆಣ್ಣೆನ ಒಂಚೂರು ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನಿಮ್ಗೆ ಅದು ನೀರು ನೀರು ಥರ ಇದೆ. ಸ್ವಲ್ಪ ಅಂದರೆ ಕಲ್ಸೋದಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದನ್ನು ನೀಟಾಗಿ ಈ ಥರ ಉಜ್ಕೋಬೇಕು. ಸ್ನೇಹಿತರೆ ನೋಡಿ, ಇದು ಚೆನ್ನಾಗಿ ಈ ಥರ ಉಜ್ಕೊಂಡಿದ್ದೀವಿ. ಇದು ನಿಮ್ಗೆ ಉಜ್ಜಿದ ಮೇಲೆ ಹಿಂಗೆ ಹಿಂಗೆ ಮುಷ್ಟಿ ಮಾಡಿ ಹಿಡೀರಿ, ಇದು ಗಂಟು ಹಾಗೆ ಇರಬೇಕು. ಆವಾಗ ನಿಮಗೆ ಸಾಟಿ ಕರೆಕ್ಟಾಗಿದೆ ಅಂತ, ನಿಮಗೆ ಕಟಕ್ಲಾಗೋದಾಗಲಿ ಚಕ್ಲಿ ಆ ಥರ ಏನೂ ಆಗಲ್ಲ. ನೋಡಿ, ಈ ಥರ ಹಿಂಗೆ ಹಿಡಿದ್ರೆ ಬಿಗಿ ಬರಬೇಕಿದು, ಆವಾಗ ನಿಮಗೆ ಸಾಟಿ ಕರೆಕ್ಟಾಗಿದೆ ಅಂತ. ಈಗ ಸರಿ ಇದೆ. ಈಗ ಇದಕ್ಕೆ ನೀರು ಹಾಕಿ ಕಲ್ಸ್ಕೊಂಬೋಣ. ಇದನ್ನು ಪೂರಿ ಹಿಟ್ಟು ಅಥವಾ ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲ್ಸ್ಕೋಬೇಕು. ಚೆನ್ನಾಗಿ ನಾದಬೇಕು ಇದನ್ನು. ಚೆನ್ನಾಗಿ ನಾದಿದ್ರೆ ನಿಮಗೆ ಒಡೆಯಲ್ಲ, ಬಿಟ್ಕೊಡಲ್ಲ. ಹಿಂಗೆ ಸುತ್ತಬೇಕಾದ್ರೆ ಆ ಬಿಟ್ಟಾಗ ಬಿಟ್ಕೊಳ್ಳೋದು, ಕಟ್ಟಾಗೋದು ಆ ಥರ ಆಗಲ್ಲ. ಚೆನ್ನಾಗಿ ನಾದ್ಕೋಬೇಕು. ಈಗ ನೀರು ಹಾಕಿ ಇದನ್ನು ಕಲ್ಸ್ಕೊಂಬರ್ತೀನಿ. ಸ್ನೇಹಿತರೆ ನೋಡಿ, ಇದು ಚೆನ್ನಾಗಿ ಈ ಥರ ಕಲ್ಸ್ಕೊಂಡಿದ್ದೀವಿ. ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ದಷ್ಟು ನಿಮಗೆ ಒಡೆಯೋದಾಗಲಿ ಆ ಥರದ್ದೇನೂ ಆಗಲ್ಲ. ನೋಡಿ, ಈ ಹದಕ್ಕೆ ತುಂಬ ನೀರು ಮಾಡ್ಕೊಂಡ್ರೆ ನಿಮಗೆ ಒತ್ತಕ್ಕೆ ಸುಲಭ ಆಗುತ್ತೆ ಅಂತ ನೀರು ಮಾಡ್ಕೊಂಬಿಟ್ರೆ ನಿಮಗೆ ಚಕ್ಲಿ ಕಟಕ್ಲಾಗ್ಬಿಡುತ್ತೆ, ಅಥವಾ ಮುಚ್ಚೇರು ಏನು ಮಾಡ್ತಿರೋ ಅದು ಕಟಕ್ಲಾಗ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಗಟ್ಟಿನೇ ಇರಲಿ ಇದು. ಸ್ನೇಹಿತರೆ, ಮುಚ್ಚೋರೆ ಹಿಟ್ಟು ಕಲ್ಸ್ಕೊಂಡಾಗಿದೆ. ಎಣ್ಣೆ ಕಾಯಕ್ಕೆ ಹೇಳೋಣ. ಎಣ್ಣೆ ಇದಕ್ಕೆ ತುಂಬ ಕಾಯಬಾರ್ದು, ಒಂದು ಮೀಡಿಯಮ್ ಕಾವಲ್ಲಿ ಚೆನ್ನಾಗಿ ನಿಧಾನಕ್ಕೆ ಬೇಯಿಸಬೇಕು. ಕಲರ್ ಒಳಗಡೆ ಆಚೆ ಎಲ್ಲ ಒಂದೇ ಸಮ, ಅಂದರೆ ಒಳಗಡೆನೂ ಬೆಂದಿರಬೇಕು, ಆಚೆ ಕ್ರಿಸ್ಪಿಯಾಗಿರಬೇಕು ಅಂತ ಹೇಳಿದ್ರೆ ನಿಧಾನ ಸಣ್ಣ ಕಾವಲ್ಲೇ ಬೇಯಿಸ್ಬೇಕಿದು. ಡಬಲ್ ಫ್ರೈ ಅವೆಲ್ಲ ಏನಿಲ್ಲ, ಸಿಂಗಲ್ ಫ್ರೈಯನ್ನೇ ನಿಧಾನಕ್ಕೆ ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. ಅವಾಗಲೇ ನಿಮಗೆ ಕ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಮುಚ್ಚೋರೆ. ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು, ಮತ್ತು ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ಇದರಲ್ಲಿ ವಿಟಮಿನ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಇದು ಮಾಡಿದ್ದಾರೆ ಅದಕ್ಕೆ. ಈಗ ಒಲೆ ಹಚ್ಚಿ ಎಣ್ಣೆ ಹಾಕಿ ಸ್ಟವ್ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ಮಾಡೋಣ, ಮುಚ್ಚೋರೆ ಒತ್ತಣ. ಆ ಒತ್ತಕ್ಕೆ ಮುಂಚೆ ನಿಮಗೆ ಆ ಒರಳದ ಬಿಲ್ಲೆ ತೋರಿಸ್ಬಿಡ್ತೀನಿ. ಜನರಲಾಗಿ ಚಕ್ಲಿಗೆ ಅಂತ ಹೇಳಿದ್ರೆ ಸಿಂಗಲ್ಲು ಕಣ್ಣಿರುತ್ತೆ, ಇದು ಮೂರು ಕಣ್ಣಿರುವಂಥದ್ದು. ಇದಕ್ಕೆ ಮುಚ್ಚೋರೆ ಅಂತ ಹೇಳೋದು, ಮೂರು ಕಣ್ಣಿರುವಂಥದ್ದು. ನೋಡಿ ಈ ಥರ. ಅಕಸ್ಮಾತ್ ಇದು ಬಿಲ್ಲೆ ಸಿಗಲಿಲ್ಲ ಅಂದ್ರೆ ಏನು ಯೋಚನೆ ಮಾಡಬೇಡಿ, ಸಿಂಗಲ್ ಕಲ್ಲು ಇದರಲ್ಲೇ ಕಣ್ಣಿರೋದ್ರಲ್ಲೇ ನೀಟಾಗಿ ಒತ್ಕೋಬೋದು, ಚೆನ್ನಾಗಿರುತ್ತೆ. ಇದು ಸುಮ್ಮನೆ ಪೋರ್ಷನ್ಸ್ನ ಹೇಳ್ತಾ ಇರೋದು ಹೆಂಗಿರುತ್ತೆ ಅನ್ನೋದು ತೋರ್ಸೋಕ್ಕಷ್ಟೇ. ಸ್ನೇಹಿತರೆ ನೋಡಿ, ಹಿಟ್ಟು ಕಲ್ಸ್ಕೊಂಡಾಗಿದೆ. ಎಣ್ಣೆನೂ ನೋಡಿ ಚೆನ್ನಾಗಿ ಈ ಥರ ಕಾದಿದೆ. ನೀವು ಒಂಚೂರು ಒಂದು ಚಿಟಿಕೆ ನೀರು ತೊಗೊಂಡು ಹಿಂಗೆ ಹಾಕಿದ್ರೆ ನೋಡಿ ಇಷ್ಟಿದ್ರೆ ಸಾಕು, ಎಣ್ಣೆ ಕಾದಿದೆ ಅಂತ. ಸಣ್ಣ ಕಾವಲ್ಲಿ ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. ಈಗ ನಾನು ಒರಳಿಗೆ ಹಿಟ್ಟನ್ನ ನಾವೇನು ಕಲಸಿಟ್ಕೊಂಡಿದ್ದೀವಿ ಅದನ್ನು ಚೆನ್ನಾಗಿ ಮಸಾಜ್ ಮಾಡಿರೋಂಥದ್ದು, ಅಂದರೆ ಚೆನ್ನಾಗಿ ನಾದಿರೋಂಥ ಹಿಟ್ಟನ್ನು ಇದಕ್ಕೆ ಹಾಕೊಂಡು, ಅಕಸ್ಮಾತ್ ಶೇಪ್ ಬರಲಿಲ್ಲ ಅಂದರೆ ನೀವೇನು ಯೋಚನೆ ಮಾಡಬೇಡಿ, ಹೇಗೆ ಬರುತ್ತೋ ಹಂಗೆ ಬರಲಿ. ನೋಡಿ ಈ ಥರ ಬರಬೇಕು ಮುಚ್ಚೋರೆಗೆ.
ಸ್ನೇಹಿತರೆ ನೋಡಿ, ಇದು ಇದು ಚೆನ್ನಾಗಿ ಬೆಂದಿದೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈ ಬೇಯದೆ ಇರೋದು ನೋಡಿ ಈ ಥರ ನೊರೆ ಬರ್ತಾ ಇರುತ್ತೆ ಬೇಯೋವಾಗ. ಬೆಂದ ಮೇಲೆ ನೊರೆ ಎಲ್ಲ ಕಮ್ಮಿ ಆಗಿ ಈ ಥರ ಮುಳುಗತ್ತೆ. ಆವಾಗ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಬೆಂದಿರೋದನ್ನೆಲ್ಲ ನಿಧಾನಕ್ಕೆ ಒಂದೊಂದಾಗಿ ತೆಕ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇದು ಚೆನ್ನಾಗಿ ಈ ಥರ ಬಂದಿದೆ, ಒಳ್ಳೆ ಕಲರ್ ಬಂದಿದೆ ನೋಡಿ ಇದು ಮುಚ್ಚೋರೆ. ಈಗ ಇದನ್ನು ತೆಗೆದು ಬಿಡೋಣ. ಇದು ಮನೇಲಿ ಮಾಡ್ಕೊಳ್ಳೋದಕ್ಕೆ ಕೆಲಸ ಸ್ವಲ್ಪ, ಇದು ಟಿ ಡಿ ಎಸ್ ಜಾಬ್ ಅಂತಾರಲ್ಲ ಹಾಗೆ ಸ್ವಲ್ಪ ಕಷ್ಟದ ಕೆಲಸ. ಆದ್ರೂ ಮಾಡಿಕೊಂಡು ಅದನ್ನೆಲ್ಲ ಮನೆಯವ್ರ ಜೊತೆ ಹಂಚ್ಕೊಂಡು ತಿನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಕಸ್ಮಾತ್ ನೀವು ಮಾಡೋಕ್ಕಾಗಲಿಲ್ಲ ಅಂದ್ರೆ ಏನು ಯೋಚನೆ ಮಾಡಬೇಡಿ. ನಮ್ಮ ತಂದೆ ನೋಡಿ, ಸುಮಾರು ಅವ್ರಿಗೆ ರಿಟೈರ್ಮೆಂಟ್ ಕೊಟ್ಟೆ ನಾವು, ಬೇಡ ನೀವೇನು ಕೆಲಸ ಮಾಡಬೇಡಿ, ಆರಾಮಾಗಿ ಮನೇಲಿರಿ, ಸುಮಾರಷ್ಟು ಕೆಲಸ ಮಾಡಿದ್ರ ಅಂತ ಹೇಳಿ ಹತ್ತು ಹನ್ನೆರಡು ವರ್ಷದ ಮೇಲೆ ಆಗೋಗಿದೆ. ಆದರೂ ಅವ್ರು ಸುಮ್ಮನೆ ಕೂರಲ್ಲ, ಮನೇಲಿ ಕೂತ್ಕೊಂಡು ಏನಾರ ಮಾಡಬೇಕು, ಅದು ಕೆಲಸ ಮಾಡಿರೋ ಕೈ ಸುಮ್ಮನೆ ಕೂರಲ್ಲ. ನಾನು ನಾನು ನನ್ನ ನಾನು ಏನಾರು ಅವ್ರ ಮನೇಲಿ ಆ್ಯಕ್ಟಿವಿಟಿ ಮಾಡಲೇಬೇಕು ಅಂತ ಹೇಳಿ ಏನಾರು ಮಾಡ್ತಾ ಇರ್ತಾರೆ. ನೋಡಿ, ಅವ್ರಿಗೆ ಫೋನ್ ಮಾಡಿ ತರಿಸ್ಕೋಬೋದು, ನಂಬರ್ ಹಾಕಿದ್ದೀನಿ. ಫೋನ್ ಮಾಡಿದ್ರೆ ನಿಮಗೆ ಪುಳಿಯೋಗರೆ ಗೊಜ್ಜು, ಸಾಂಬಾರು ಪುಡಿ, ರಸಂ ಪುಡಿ, ನಿಮ್ಗೆ ಯಾವ ಥರ ಈ ಪುಡಿಗಳಾಗಲಿ, ಈ ಥರ ಚಕ್ಲಿಗಳಾಗಲಿ, ತಿಂಡಿಗಳಾಗಲಿ, ಈ ಕಾಂಡಿಮೆಂಟ್ಸು, ಮಿಕ್ಸ್ಚರು, ಇವೆಲ್ಲ ಏನಾರ ಒಂದು ಮಾಡ್ತಾ ಇರ್ತಾರೆ ಮನೇಲಿ. ನೀವು ರುಚಿ ರುಚಿಯಾದಂಥ ಪದಾರ್ಥಗಳು ಬೇಕು ಅಂದರೆ ನಮ್ಮ ತಂದೆ ನಂಬರ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋಬೋದು, ತೊಂದರೆ ಇಲ್ಲ. ಕಾಂಟ್ಯಾಕ್ಟ್ ನಂಬರ್ನ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿಸಿರ್ತೀನಿ. ಈಗ ಇದನ್ನು ತೆಗೆದು ಬಿಡೋಣ. ಸ್ನೇಹಿತರೆ, ಒಳ್ಳೆ ಗರಿಗರಿಯಾದಂಥ ಮುಚ್ಚೋರೆ ರೆಡಿಯಾಗಿದೆ. ಒಳ್ಳೆ ಘಮಘಮ ಅಂತಿದೆ, ತುಂಬ ಚೆನ್ನಾಗಿರುತ್ತೆ. ಹೆಸರು ಬೇಳೆ ಘಮ, ಉದ್ದಿನ ಬೇಳೆ ಘಮ. ನಿಮ್ಗೆ ಆ ಚಕ್ಲಿ ನೆರಳಲ್ಲಿ ಆರಾಕಿರ್ತೀವಲ್ಲ ತೊಳೆದು, ಆದ್ರೆ ನಿಜವಾಗ್ಲೂ ರುಚಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಒಂದ್ಸಲಿ ಮನೇಲಿ ಪ್ರಯತ್ನ ಮಾಡಿ. ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಅಂದರೆ ಈ ನಮ್ಮ ತಂದೆ ನಂಬರ್ಗೆ ಫೋನ್ ಮಾಡಿ ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಬಂದಿದೆ ನೋಡಿ, ಒಳ್ಳೆ ಕಲರು, ಒಳ್ಳೆ ಘಮ. ನೋಡಿ ಗರಿಗರಿಯಾಗಿದೆ, ಕಟಕ್ಲಾಗಿಲ್ಲ. ನೋಡಿ ಬೆರಳಲ್ಲಿ ಸುಮ್ಮನೆ ಎರಳೇ ಬೆರಳಲ್ಲಿ ಟಕ್ ಅಂತ ಮುರಿಬೋದು, ತುಂಬ ಚೆನ್ನಾಗಿದೆ. ವಯಸ್ಸಾದವ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ ನೋಡೋದ್ರಲ್ಲ ಮುಚ್ಚೋರೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮನೇಲಿ ಈ ಥರ ಒಳ್ಳೆ ಮಳೆಕಾಲದಲ್ಲಿ ಸಂಜೆ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಪ್ರಯತ್ನ ಮಾಡಿ. ನೋಡಿ, ಇದು ಸುಮ್ಮನೆ ಹಿಂಗೆ ಬೆರಳಲ್ಲಿ ಸುಮ್ಮನೆ ನೀವು ಜೋರಾಗಿ ಮುರಿಯುವಂಥ ಅವಶ್ಯಕತೆ ಇಲ್ಲ, ಸುಮ್ಮನೆ ಎರಡು ಬೆರಳಲ್ಲಿ ಟಕ್ಕನ್ ಮುರಿದೋಗುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ. ಒಂದ್ಸಲ ರುಚಿ ನೋಡೋಣ ಬನ್ನಿ. ನೀವು ನೋಡ್ತಿರ್ಬೋದು, ಕೇಳಿಸ್ಕೋತಿರ್ಬೋದು ಆ ಕ್ರಿಸ್ಪಿ ಎಷ್ಟಿದೆ, ಕರುಮ್ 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 ಅಂತ. ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಮನೇಲಿ ಒಂದ್ಸಲ ಪ್ರಯತ್ನ ಮಾಡಿ. ಇದಕ್ಕೆ ಅಕಸ್ಮಾತ್ ನಿಮ್ಗೆ ಖಾರದ ಚಕ್ಲಿ ಬೇಕು ಅಂದರೆ ಖಾರದ ಪುಡಿ ಬೇಕಾದ್ರೆ ಹಿಟ್ಟಿಗೆ ಸೇರಿಸ್ಕೊಂಡು ಕ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ಹೀಗೆ ಇದನ್ನು ಮುಚ್ಚೋರೆ ಇದು ಹೀಗೆ ಮಾಡಬೇಕು ಅನ್ನೋದಕ್ಕೋಸ್ಕರ ಇದನ್ನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಮನೇಲಿ ಒಂದ್ಸಲ ಪ್ರಯತ್ನ ಮಾಡಿ. ಹಾಗೆ ಇದೇ ರೀತಿಯಾದಂಥ ಒಳ್ಳೊಳ್ಳೆ ರೆಸಿಪಿಗಳಿಗೋಸ್ಕರ ನಮ್ಮ Colour Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆ ಕಾರ್ಯಕ್ರಮಗಳಿಗೆ, ಮದುವೆ, ಗೃಹ ಪ್ರವೇಶ, ಈ ಥರ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ಆರ್ we are ಕೇಟರರ್ಸ್ಗೆ ಒಂದು ಅವಕಾಶ ಮಾಡಿಕೊಡಿ. ನಿಮ್ಮ ಮನೆ ಕೇಟ್ರಿಂಗ್ ಮಾಡೋದು ಕೊಡೋದಕ್ಕೆ, ಇನ್ನು ನಿಮ್ಮ ಫಂಕ್ಷನ್ನ ಇನ್ನೂ ಹೆಚ್ಚು ಸುಖಕರವಾಗಿರೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.